So guys, ಎಲ್ಲರಿಗೂ welcome back to my day 40 out of 100 day vlogging challenge.
Okay, let's go.
So guys, ಇವತ್ತಿನ ವ್ಲಾಗಲ್ಲಿ ನಾವು ಸಂಡೇ ಬಜಾರ್ ಹೋಗ್ತಾ ಇದೀವಿ. ಸೊ ಬನ್ನಿ, ಬೇಸಿಕಲಿ ನಾವು ಆ ಜಾಗನ ತುಂಬ ಸಲ ಹೋಗ್ತಿದ್ವಿ, ಬಟ್ ಇವತ್ತು ಒಂದು ಸಲ ಹೋಗ್ತಾ ಇದೀವಿ. ಸೊ ಬನ್ನಿ, ಏನೇನಿದೆ ಅಂತ ನೋಡೋಣ ಗೈಸ್. ಮೇನ್ಲಿ ಇವತ್ತು ಸಂಡೇ ಬಜಾರಲ್ಲಿ ಚಿಕ್ಕಪೇಟೆಯಲ್ಲಿ ಏನೇನಿದೆ ಅಂತ ಬನ್ನಿ ತೋರಿಸ್ತೀನಿ. Let's go. Afternoon 2 o'clockಗೆ ಹೋಗ್ತಾ ಇದ್ದೀನಿ ಗೈಸ್. ಗೈಸ್, ಇವಾಗ ಬಸ್ ಕ್ಯಾಚ್ ಮಾಡಿ ಹೋಗಬೇಕು. ಸೊ ನೆಕ್ಸ್ಟ್ ಬಸ್ಸಲ್ಲಿ ಹತ್ತಿ ಆ್ಯಂಡ್ ಡೈರೆಕ್ಟ್ ರೀಚ್ ಆದಮೇಲೆ ಸಿಗ್ತೀನಿ ಗೈಸ್. vlog ಕಂಟಿನ್ಯೂ ಮಾಡ್ತೀನಿ ಆದಮೇಲೆ. ನಾಳೆ ರೀಚ್ ಬೇರೆ ಬಸ್ಸಲ್ಲಿ ಹತ್ತಿ ಸಿಗ್ತೀನಿ guys. Finally next bus change ಮಾಡಾಯ್ತು and guys, location reach ಆದಮೇಲೆ ಸಿಗ್ತೀನಿ ಗೈಸ್. ಬಸ್ಸಲ್ಲಿ 1.5 ಅವರ್ ಟ್ರಾವೆಲ್ ಮಾಡಿ ಇವಾಗ ಅವಿನೋ ರೋಡ್ ಬಂದಿದ್ದೀವಿ. Check it out. So guys, ನೀವು ನೋಡ್ಬೋದು ಬೋರ್ಡಲ್ಲಿ ಅವಿನೋ ರೋಡ್ ಅಂತ ಬರ್ದಿದ್ದಾರೆ ಆ್ಯಂಡ್ ಒಂದು ಬ್ಯಾಂಕ್ ಇದೆ. ಹಾಗೆ ಅವಿನೋ ರೋಡಿಂದ ಇವಾಗ ಸಂಡೇ ಬಜಾರ್ ಹೋಗ್ತಾ ಇದೀವಿ, ಚಿಕ್ಕಪೇಟೆ ಸಂಡೇ ಬಜಾರ್. ಸೊ ಅಲ್ಲಿ ಹೋದ್ಮೇಲೆ ಸಿಗ್ತೀನಿ on the way. Let's go guys, ಬನ್ನಿ. ಬೇಸಿಕಲಿ ಪಬ್ಲಿಕಲ್ಲಿ vlog ಮಾಡಬೇಕಾದ್ರೆ ಜನರು ನೋಟಿಸ್ ಮಾಡ್ತಿದ್ದಾರೆ, ಅದು ನೋಡಿ ಕವರ್ ಇಟ್ಕೊಂಡು vlog ಮಾಡ್ತಿದ್ದೇನೆ. ಆಲ್ಮೋಸ್ಟ್ ಹಿಂದೆ ಮುಂದೆ ಬರೋ ಎಲ್ಲರೂ ನೋಟಿಸ್ ಮಾಡ್ತಿದ್ದಾರೆ vlogging, ಇದೇನು ಮಾಡ್ತಾನೆ ಫೋನ್ ಹಿಡ್ಕೊಂಡು ಅಂತ. Fine guys, I am doing my work. ಇವಾಗೇನ ಕ್ರೌಡೆಸ್ಟ್ area ಹೋಗ್ತೀವಿ, ಅಲ್ಲಿ ಹೋಗಿ vlog ಮಾಡಬೇಕು. ಅದು ಒಂದು ನನಗೆ ಡಿಫ್ರೆಂಟಾಗಿ ಚಾಲೆಂಜ್ ಇದ್ದಂಗೆ ಆ್ಯಂಡ್ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಇದ್ದಂಗೆ. ಆ್ಯಕ್ಚುಲಿ ಮಾಡಿದ್ದೀನಿ ಗೈಸ್ ಕ್ರೌಡೆಸ್ಟ್ ಏರಿಯಾದಲ್ಲಿ. ನಾವು ಸಂಡೇ ಬಜಾರ್ ಹೋಗೋ ಆನ್ the ವೇಲಿದ್ದೀವಿ ಆ್ಯಂಡ್ ಅಲ್ಲಿ ರೀಚ್ ಆದ್ಮೇಲೆ ಸಿಗ್ತೀನಿ. ಏನೆಲ್ಲ ಸಿಗುತ್ತೆ ಅಂತ ಬನ್ನಿ ನೋಡಿ. ಸೊ ಕ್ರೌಡ್ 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 ಮೇಲೆ ಸ್ಟಾರ್ಟ್ ಆಗುತ್ತೆ ಗೈಸ್ ಕ್ರೌಡ್. ಕೆಲವೊಂದಿಷ್ಟು ಜನ ಸ್ಟ್ರೀಟಲ್ಲೇ ಶಾಪಿಂಗ್ ಮಾಡ್ತಾರೆ, ಅವರು ಬ್ಯಾಗ್ ಶಾಪಿಂಗ್ ಮಾಡ್ಬೋದು, ಬ್ಯಾಗ್ ಸಿಗುತ್ತೆ guys. So the main and the common crowd starts from now, the Sunday Bazaar crowd. So guys, we are going to one of the crowded place of Bengaluru, Sunday market, Chickpet, Chor Bazaar. Negative ಆಗಿ ಹೇಳಿದ್ರೆ choor Bazaar, ಪಾಸಿಟಿವ್ ಆಗಿ ಹೇಳಿದ್ರೆ ಸಂಡೇ ಮಾರ್ಕೆಟ್. ತುಂಬ ಜನ ಪಬ್ಲಿಕಲ್ಲಿ vlog ಮಾಡಲ್ಲ, but I do it guys. Guys, ಹೆಂಗೆ ಡೀಪ್ ಒಳಗೆ ಹೋಗ್ತೀವಿ, ತುಂಬ ಕ್ರೌಡ್ ಜಾಸ್ತಿ ಆಗುತ್ತೆ ಗೈಸ್. ಸಂಡೇ ಬಜಾರ್ ಬೆಂಗಳೂರಲ್ಲಿ ಯಾವ ಥರ ಕರ್ನಾಟಕ ರಾಜ್ಯೋತ್ಸವ ಆಚರಣೆ ಆಗಿದೆ. ಗೈಸ್, ಸಂಡೇ ಬಜಾರ್ ಹೋಗೋ ಆನ್ the way ಅಲ್ಲಿ.
ಗೈಸ್, ನೀವು ಯಾವುದೇ ಸಂಡೇ ಬಜಾರ್ಗೆ ಬಂದರೆ ಆ್ಯಸ್ ಯೂಶುವಲ್ ಕ್ರೌಡ್ ನೋಡೋಕೆ ಬರುತ್ತೆ. ಗೈಸ್, ಬೇಸಿಕಲಿ ಕ್ರೌಡಲ್ಲಿ ಕಳೆದೋಗೋ ಚಾನ್ಸಸ್ ತುಂಬ ಇರುತ್ತೆ. ನಮ್ಮ ಡ್ಯಾಡಿ ಮುಂದೆ ಇದ್ರು, ನಾನು ಹಿಂದೆ ಇದ್ದೆ. Crazy guys just.
ಇವಾಗ ಸಂಡೇ ಮಾರ್ಕೆಟ್ ಆ್ಯಕ್ಚುಯಲ್ ಪಾರ್ಟಿಗೆ ಬಂದಿದ್ದೀವಿ, ಆ್ಯಕ್ಚುಯಲ್ ಏರಿಯಾಗೆ. ಸೊ ಅಲ್ಲಿ ಡ್ರೆಸ್ ಶಾಪಿಂಗ್ ಮಾಡ್ಬೋದು.
ಗೈಸ್, ಫೈನಲಿ ಸಂಡೇ ಬಜಾರ್ ಮಾರ್ಕೆಟ್ಗೆ ಎಂಟರ್ ಆಗಾಯಿತು. ಕ್ರೌಡ್ ಚೆಕ್ ಮಾಡಿ ಗೈಸ್, ಕ್ರೌಡ್ ಚೆಕ್ ಮಾಡಿ ಹೇಗಿದೆ.
ನೀವು ಊರಿಗೆ ಹೋಗ್ತಿದ್ದೀರ ಅಂದರೆ ಇಲ್ಲಿ ಬ್ಯಾಗ್ಸ್ ಅವೈಲೇಬಲ್ ಇದೆ. ಆ್ಯಂಡ್ ಏನೇನು ಸಿಗುತ್ತೆ ಅಂತ ನೀವೇ ನೋಡಿ. ಡ್ರಿಲ್ಲಿಂಗ್ ಮಿಷನ್ಸ್ ಮತ್ತು ಟೂಲ್ಸ್ ಎಲ್ಲ ಥರ ಇದೆ, ಎಲ್ಲ ಥರ ಸಿಗುತ್ತೆ ಗೈಸ್. ಏನೇನು ಬೇಕು ನಿಮಗೆ, ನೀವು ಇಲ್ಲಿ ಏನು ಬೇಕಂತ ತೊಗೊಬೋದು ಬಂದು ಚೀಪೆಸ್ಟ್ ಪ್ರೈಸಲ್ಲಿ. ಗೈಸು, ದೋಸೆ ಮಾಡೋಕ್ಕೆ ರುಬ್ಬಕ್ಕೆ ಮಿಷನ್ ಇದೆ. ಆ್ಯಂಡ್ ಮತ್ತೇನಿದೆ ನೋಡಿ, ಒಂದು ಯಾವುದೋ ಟಾಯ್ ಕಾರ್ ಇದೆ ಚಿಕ್ಕ ಮಕ್ಕಳು ಆಡೋಕ್ಕೆ. ಆ್ಯಕ್ಚುಲಿ ಕಂಡೀಷನ್ ಚೆನ್ನಾಗಿಲ್ಲ. ಟಾಯ್ಸ್ ಅಂದರೆ ತುಂಬ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ಹಾಗೆ ಇಲ್ಲಿ ಒಂದು ಸ್ಟ್ಯಾಂಡ್ ಇದೆ, ಹಾಗೆ ಕ್ಲಾಕ್ಸ್ ಇದೆ, ಆ್ಯಂಡ್ TV, monitor ಮತ್ತು ಪ್ರಿಂಟರು ಇದೆ. ಹಾಗೆ ದೊಡ್ಡ TV ಇದೆ. ವಿಡಿಯೋ ಶೂಟಿಂಗ್ ಮಾಡೋಕ್ಕೆ ನಂತರ ನಿಮಗೆ ಇದು ಸಿಗುತ್ತೆ, ಸ್ಟ್ಯಾಂಡ್ ಸಿಗುತ್ತೆ, ವಾಚಸ್ ಸಿಗ್ತಾ ಇದೆ. ಮತ್ತು ಏನೇನಿದೆ ನೋಡಿ ನೀವೇ. ಫ್ಯಾನ್ ಸಿಗುತ್ತೆ, ಸೀಲಿಂಗ್ ಫ್ಯಾನ್ ಮತ್ತು ಟೇಬಲ್ ಫ್ಯಾನು ಸಿಗುತ್ತೆ. ಆ್ಯಂಡ್ ನೀವು ಕಿಚನಲ್ಲಿ ಏನು ಹೆಣ್ಮಕ್ಳಾಗಿದ್ದರೆ ನಿಮಗೆ ಕಿಚನಲ್ಲಿ ಇವೆಲ್ಲ ಸಿಗುತ್ತೆ. ಮಿಕ್ಸಿ, ಕಿಚನ್ಗೆ ಐಟಮ್ಸ್, ಮಿಕ್ಸಿ ಜಾರು ಮತ್ತು ಡ್ರೆಸ್ ಶಾಪಿಂಗು ಮಾಡ್ಬೋದು. ಸ್ಟವ್ ಸಿಗುತ್ತೆ. ಮತ್ತು ಇಲ್ಲಿ ಎಲೆಕ್ಟ್ರಾನಿಕ್ ಸೈಡ್ ಬಂದರೆ TV, monitor, laptops ತುಂಬ ಇದೆ ಓಲ್ಡ್ ಮಾಡಲ್ದು. ಮತ್ತು ಏನೇನಿದೆ ನೋಡಿ, DVD player, stretcher, printers available ಇದೆ. ಬಟ್ ರಿಪೇರಿ ಮಾಡಿಸ್ಕೊಬೇಕು, ಓಲ್ಡ್ ಮಾಡಲ್ ಇರುತ್ತೆ ಸ್ವಲ್ಪ, 2012 ಮಾಡಲು, 11 ಮಾಡಲು.
ಗೈಸ್, ನಾನಿರೋ ಲೊಕೇಶನ್ ಇವಾಗ ಕಡಿಮೆ ರೇಟಲ್ಲಿ ಡ್ರೆಸ್ಸಸ್ ಎಲ್ಲ ಸಿಗುತ್ತೆ. ಸೊ ಹಾಗೆ ಸ್ಪೀಕರ್ಸ್ ಎಲ್ಲ ಸಿಗುತ್ತೆ.
ಗೈಸ್, ಚೋರ್ ಬಜಾರಲ್ಲಿ ಅಂದರೆ ಸಂಡೇ ಬಜಾರಲ್ಲಿ ನಿಮಗೆ 20 ರುಪೀಸ್ಗೂ ಶರ್ಟ್ ಸಿಗುತ್ತೆ, 50ಗೂ ಸಿಗುತ್ತೆ, 100ಗೂ ಸಿಗುತ್ತೆ. ಆ್ಯಂಡ್ ಇವಾಗ ಎಲೆಕ್ಟ್ರಾನಿಕ್ ನೋಡಿ, ರೇಡಿಯೋ ಇದೆ, ಎಲ್ಲ ಥರ ಲ್ಯಾಪ್ಟಾಪ್ದು ಚಾರ್ಜರ್ ಸಿಗುತ್ತೆ, ಆ್ಯಪಲ್ದು ಸಿಗುತ್ತೆ, ಬಟ್ ಹುಡುಕ್ಬೇಕು ಗೈಸ್ ನೀವೇ. ಆ್ಯಂಡ್ ನೋಡಿ ಯಾವ್ಯಾವ ಥರ ಎಲೆಕ್ಟ್ರಾನಿಕ್ ಐಟಮ್ಸ್ ಇದೆ, ಹಾರ್ಡ್ ಡಿಸ್ಕ್ ಇದೆ, ಕೀಬೋರ್ಡ್ ಇದೆ. ಆ್ಯಂಡ್ ಇದು ನೋಡಿ ಏನೇನಿದೆ, ಸ್ಪೀಕರ್ಸ್ ಇದೆ, ಓವನ್ ಇದೆ, ಸೈಕಲ್ಸು ಇದೆ ಗೈಸ್. ಸೈಕಲ್ಸು ಸಿಗುತ್ತೆ ನಿಮಗೆ ಯಾವುದಾದ್ರು ಬೇಕಂದರೆ ಇಲ್ಲಿ ಬಂದು ತೊಗೊಂಡೋಗ್ಬೋದು. ಆ್ಯಂಡ್ ಇಲ್ಲೊಂದು ಸ್ಪೋರ್ಟ್ಸ್ ಬೈಕಿಗೆ ಸ್ಪೋರ್ಟ್ಸ್ ರೈಡ್ ಮಾಡುವಾಗ ಬ್ಯಾಗ್ ಇದೆಯಲ್ಲ, ಅದು ಸಿಗ್ತಾ ಇದೆ. ಸ್ಪೋರ್ಟ್ಸ್ ಬೈಕ್ ಅವ್ರಿಗೆ ಹೆಲ್ಪ್ ಆಗುತ್ತೆ, ಅವ್ರು ಹಾಕ್ಕೊಬೋದು, ಹೆಲ್ಪ್ ಆಗುತ್ತಲ್ಲ, ಅವ್ರು ಬೇಕಂದರೆ ಹಾಕ್ಕೊಬೋದು. ಆ್ಯಂಡ್ ಇಲ್ಲಿ ಏನೇನಿದೆ ನೋಡಿ ಎಲೆಕ್ಟ್ರಾನಿಕ್ಸ್, ಇಲ್ಲಿ ಸ್ವಲ್ಪ ಹೊಸ ಹೊಸ ಐಟಮ್ಸ್ ಎಲ್ಲ ಸಿಗುತ್ತೆ. ಆ್ಯಂಡ್ ಡ್ರೆಸ್ ಶಾಪಿಂಗ್ ನೋಡ್ತಾ ಇವಾಗ ಬ್ಯಾಗ್ ಶಾಪಿಂಗ್ ನೋಡ್ತಾ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ರೇಡಿಯೋ ಇದೆ. ಆ್ಯಂಡ್ ಏನೇನಿದೆ ನೋಡಿ, ಯಮಾದು ಪೆಟ್ರೋಲ್ ಟ್ಯಾಂಕ್ ಇದೆ. ಹಾಗೆ ಲೇಬರ್ಸ್ಗೆ ಇದೇನಂತಾರೆ ಹೆಲ್ಮೆಟ್ ಇದೆ.
ಸೊ ಇಲ್ಲಿವರೆಗೂ ಒನ್ ಪಾರ್ಟ್ ಆಫ್ ಸಂಡೇ ಬಜಾರ್ನ ಕವರ್ ಮಾಡಿದ್ವಿ. ಈಗ ನೆಕ್ಸ್ಟ್ ಪಾರ್ಟ್ಗೆ ಹೋಗ್ತಾ ಇದೀವಿ. ಬನ್ನಿ, let's go next ಏರಿಯಾಗೆ, ನೆಕ್ಸ್ಟ್ ಲೊಕೇಶನ್ಗೆ.
ಇಲ್ಲಿ ಮೆಟಲ್ ಐಟಮ್ ಸಿಗ್ತಾ ಇದೆ, ಕಿಚನ್ ಐಟಮ್ಸ್ ಸಿಗ್ತಾ ಇದೆ.
ಗೈಸ್, ಇವಾಗ ಏನು ನೋಡ್ತಾ ಇದ್ದಾರೆ, ಇದು ಶೂ ಮಾರ್ಕೆಟ್.
ಇದು ನಾವು ಸೆಕೆಂಡ್ ಪಾರ್ಟ್ ಏರಿಯಾ, ಸೆಕೆಂಡ್ ಏರಿಯಾಗೆ ಬಂದಿದ್ದೀವಿ. ಇಲ್ಲಿ ಏನೇನು ಸಿಗ್ತದೆ? ಹಾರ್ಡ್ ಡಿಸ್ಕ್ ಇದೆ, ತುಂಬ ಇದೆ ಗೈಸ್. ಹಾರ್ಡ್ ಡಿಸ್ಕ್, ಟಾಯ್ಸ್ ಇದೆ, ಸ್ಪೋರ್ಟ್ಸ್ ಕಾರ್, ಸ್ಪೋರ್ಟ್ಸ್ ಬೈಕ್ದು ಟಾಯ್ಸ್ ಆ್ಯಂಡ್ ಪೂಜೆಗೆ ಪ್ಲೇಟ್ಸ್ ಇದೆ, ಮತ್ತು ವಾಚಸ್ ಇದೆ. ಮತ್ತು ಏನೇನಿದೆ ನೋಡಿ ನೀವೇ. ಫಿಸಿಕ್ಸ್ ಒಂದು ಪ್ರಾಕ್ಟಿಕಲ್ ಬುಕ್ ಇದೆ PUC first ಇಯರ್ಗೆ.
ಇವಾಗ ಮೇನ್ ಎಲೆಕ್ಟ್ರಾನಿಕ್ ಮಾರ್ಕೆಟ್ ಎಲ್ಲಿದೆ, ಅದನ್ನ ಎಕ್ಸ್ಪ್ಲೋರ್ ಮಾಡಕ್ಕೆ ಹೋಗ್ತಾ ಇದೀನಿ. ಬನ್ನಿ, let's go guys. ಇವರೆಗೂ ಬಟ್ಟೆ ಮತ್ತು ಒಂದಿಷ್ಟು ಕಿಚನ್ ಐಟಮ್ಸ್ ಬಗ್ಗೆ ಎಕ್ಸ್ಪ್ಲೋರ್ ಮಾಡಿದ್ವಿ. ಇವಾಗ ಬರೀ ಎಲೆಕ್ಟ್ರಾನಿಕ್ಸ್ ಇರುತ್ತೆ ನೋಡಿ. Let's go, ತೋರಿಸ್ತೀನಿ ಬನ್ನಿ ಗೈಸ್.
ಇವಾಗ ಥರ್ಡ್ ಏರಿಯಾಗೆ ಬಂದಿದ್ದೀವಿ. ಇಲ್ಲಿ ಏನೇನಿದೆ ಅಂದರೆ ಚಿಕ್ಕ ಮಕ್ಕಳಿಗೆ ಟಾಯ್ಸ್ ಇದೆ, ಹಾಗೆ ಸೈಕಲ್ಸ್ ಇದೆ, ಎಲ್ಲ ಥರ ಸೈಕಲ್ಸ್ ಇದೆ ಗೈಸ್. ಹಾಗೆ ಸ್ಪೀಕರ್ಸ್ ಇದೆ, ಎಲೆಕ್ಟ್ರಾನಿಕ್. ಇಲ್ಲೂ ಎಲೆಕ್ಟ್ರಾನಿಕ್ ಮೇನ್ ಐಟಮ್. ಇಲ್ಲಿ ಲ್ಯಾಪ್ಟಾಪು, ಐಪ್ಯಾಡ್, ಐಫೋನ್ ಎಲ್ಲ ಥರ ಸಿಗುತ್ತೆ. ಬಟ್ ಓಲ್ಡ್ ಮಾಡಲ್ ಇರುತ್ತೆ, ಫುಲ್ ನ್ಯೂ ಮಾಡಲ್ ಸಿಗಲ್ಲ. ಫುಲ್ ನ್ಯೂ ಮಾಡಲ್ ಅವ್ರು ಯೂಸ್ ಮಾಡ್ತಿರ್ತಾರೆ. ಆ್ಯಂಡ್ ಚೆಕ್ it off ಏನಿದೆ, ಲ್ಯಾಪ್ಟಾಪ್ ಇದೆ, ಮತ್ತು ಏನೇನಿದೆ ನೋಡಿ, ಫ್ಯಾನ್ ಇದೆ ಆ್ಯಂಡ್ ಸ್ಪೀಕರ್ಸ್ ಇದೆ, ಮ್ಯೂಸಿಕ್ ಸಿಸ್ಟಮ್ ಇದೆ, ವೈಫೈ ರೂಟರ್ಸ್, TV remotes ಮತ್ತು ಚಾರ್ಜರ್ಸ್ ಇದೆ, ಲ್ಯಾಪ್ಟಾಪ್ ಚಾರ್ಜರ್ಸ್. ಮತ್ತು ಏನಿದೆ ಅಂತ ನೀವೇ ನೋಡ್ಬೋದು. ನಿಮ್ಗೆ ಯಾವ್ದು ಬೇಕು ಅದು ತೊಗೊಬೋದು ಗೈಸ್ ಬಂದು. Sunday market, choor Bazaar ಅಲ್ಲ ಗೈಸ್, ಚೋರ್ ಬಜಾರ್ ಹಳೆ ಹೆಸರು. ಬಟ್ ಇಲ್ಲಿ ನೋಡಿ, ಮೆಟ್ರೋ ಸ್ಟೇಷನ್ ಆಪೋಸಿಟಿಂದಾನೇ ನೀವು ಇದನ್ನು ತೊಗೊಬೋದು, ಐಟಮ್ಸ್ನೆಲ್ಲ ತೊಗೊಬೋದು. ಸೈಕಲ್ ಶಾಪ್ ಇದೆ. ಯಾವುದೇ ಸೈಕಲ್ ಏನಾದರೂ ತೊಗೊಬೇಕಂದ್ರೆ ಸೈಕಲ್ ರಿಲೇಟೆಡ್ ಐಟಮ್ಸ್ ಅಲ್ಲಿ ಸಿಗುತ್ತೆ. ಆ್ಯಂಡ್ ದೀಪಾವಳಿ ಮುಗ್ದಿದೆ ಆಲ್ರೆಡಿ. ಆ್ಯಂಡ್ ಏನಿದೆ ನೋಡಿ, ಇದು ಎಲೆಕ್ಟ್ರಾನಿಕ್ ಮಾರ್ಕೆಟ್, ಇದು ಎಲೆಕ್ಟ್ರಾನಿಕ್ ಏರಿಯಾ. ಇಲ್ಲಿ ಎಲೆಕ್ಟ್ರಾನಿಕ್ ಐಟಮ್ಸ್ ಸಿಗುತ್ತೆ, metro station opposite. So guys, ನಾವು ಬೇಸಿಕಲಿ ಬಸ್ಸಲ್ಲೇ ಬರ್ತೀವಿ, because ಮೆಟ್ರೋದಲ್ಲಿ ನೆಕ್ಸ್ಟ್ ಲೆವೆಲ್ ಕ್ರೌಡ್ ಇರುತ್ತೆ ಗೈಸ್. ಸೊ ನಾವು ಒಂದ್ಸಲ ಬಂದಿದ್ವಿ ಮೆಟ್ರೋದಲ್ಲಿ, ಅದಕ್ಕೆ ತುಂಬ ಕ್ರೌಡ್ ಇತ್ತಂತ ಬೇಡ ಅಂದ್ಬಿಟ್ಟು ಬಸ್ಸಲ್ಲೇ ಬರ್ತೀವಿ. ಸೊ ಗೈಸ್, ಇವತ್ತಿನ ವ್ಲಾಗಲ್ಲಿ ಸಂಡೇ ಬಜಾರ್ನ ಎಕ್ಸ್ಪ್ಲೋರ್ ಮಾಡಿದೆ ಆ್ಯಂಡ್ ಅದೇ ಲೊಕೇಶನಿಂದ ವ್ಲಾಗ್ನ ಎಂಡ್ ಮಾಡ್ತೀನಿ, ಮತ್ತು ಕಂಟಿನ್ಯೂ ಮಾಡ್ತೀನಿ ಗೈಸ್. ಬಟ್ ಸಂಡೇ ಮಾರ್ಕೆಟಿಂದ ಹೊರಗೆ ಹೋಗ್ತಾ ಇದ್ದೀವಿ ಮೆಜೆಸ್ಟಿಕ್ಕಿಗೆ, ಆ್ಯಂಡ್ ಅಲ್ಲಿಂದ ಬಸ್ ಕ್ಯಾಚ್ ಮಾಡಿ ಮನೆಗೆ ಹೋಗ್ಬೇಕು. ಆನ್ the way ನೋಡಿ, ಚಿಕ್ಕಪೇಟೆ ಸಂಡೇ ಮಾರ್ಕೆಟ್ ಬರೋ ಆನ್ the way. And ಇವಾಗ ಪೋತೀಸ್ ಇದೆ, ಪೋತೀಸ್ ಅಪೋಸಿಟ್ ರೋಡ್ ಹೋಗ್ತಾ ಇದೆ, ಅಲ್ಲಿಂದ ಹೋಗ್ಬೋದು ಗೈಸ್. ನೈಟ್ ಟೈಮ್ ಮೆಜೆಸ್ಟಿಕ್ ಹೆಂಗಿರುತ್ತೆ ಅಂತ ನೀವೇ ನೋಡಿ. ಮೆಜೆಸ್ಟಿಕ್ ಸಿಟಿ ವೆಹಿಕಲ್ಸ್ ಹಂಗೆ ಒಂದೊಂದು ಸೆಕೆಂಡ್ಸ್ಗೆ ಮೂವ್ ಆಗ್ತಾ ಇದೆ. ಇಲ್ಲೊಂದು ದೊಡ್ಡ ಮಾಲ್ ಆಗ್ತಾ ಇದೆ. ಆ್ಯಂಡ್ ಇಲ್ಲಿ ಓಲ್ಡ್ ಗಾಡಿನ ಮಾಡಿಫೈ ಮಾಡಿ ಹೊಸ.
So guys, finally AC ಬಸ್ಸಲ್ಲಿ ಕೂತ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. AC ಬಸ್ಸಲ್ಲಿ ಕೂತ್ಕೊಂಡು 10 ನಿಮಿಷ ಆಯಿತು, ಬಟ್ ಎಸಿನೇ ಆನ್ ಮಾಡ್ತಿಲ್ಲ. ಬಟ್ ಎಲ್ಲರೂ ನೋಡಿ ಆ ಕಡೆ ಈ ಕಡೆ ತಿರುಗಿಸ್ತಾ ಇದ್ದಾರೆ, ಬಟ್ ಎಸಿನೇ ಆನ್ ಆಗಿಲ್ಲ. ಕ್ರೇಜಿ ಶೆಟ್. ಸುಮ್ಮನೆ ಕೂತ್ಕೊಂಡಿದ್ದೀವಿ ಗೈಸ್, ರಿಗ್ರೆಟ್ ಆಗ್ತಿದೆ ಬಸ್ಸಲ್ಲಿ ಕೂತ್ಕೊಂಡು.